Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 7, ಪ್ರೇತ ಸಂಸ್ಕಾರ. ಮಹಾವಿಷ್ಣುವು ಗರುಡನಿಗೆ ಪಾಪ ಹಾಗೂ ನರಕಗಳನ್ನು ಕುರಿತು ತಿಳಿಸಿದ ಬಳಿಕ ಜನನ ಮರಣವೆಂಬ ಚಕ್ರದಲ್ಲಿ ಸಿಲುಕಿ ಸಂಸಾರ ಬಂಧನಕ್ಕೊಳಗಾದವರು ಉದ್ಧಾರವಾಗುವ ಬಗೆ ಹೇಗೆಂಬುದನ್ನು ತಿಳಿಸಲು ಮುಂದಾಗುತ್ತಾನೆ. ಎಲೈ ಗರುಡನೇ, ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮಾನವನು ಹೇಗೆ ಉದ್ಧಾರವಾಗಬಹುದೆಂಬುದನ್ನು ಪುರಾಣಶಾಸ್ತ್ರಗಳಲ್ಲಿ ತಿಳಿಸಿರುವಂತೆ ಹೇಳುತ್ತೇನೆ ಕೇಳು. ಅಪುತ್ರಸ್ಯ ಗತಿರ್ನಾಸ್ತಿ ಎಂದು ಶಾಸ್ತ್ರಗಳು ಹೇಳಿವೆ. ಅಂದರೆ ಮಗನಿಲ್ಲದವನಿಗೆ ಸದ್ಗತಿ ಇಲ್ಲ ಎಂದು ಅರ್ಥ. ಎಲ್ಲರೂ ಇದಕ್ಕಾಗಿಯೇ ತನಗೊಬ್ಬ ಗಂಡು ಮಗನಾಗಲಿ ಎಂದು ಆಶಿಸುತ್ತಾರೆ. ಇಂತಹ ಪುತ್ರರನ್ನು ಪಡೆಯಲು ಯಾಗ ಯಜ್ಞಾದಿಗಳನ್ನು ಮಾಡುವವರಿದ್ದಾರೆ. ಪುತ್ರಕಾಮೇಷ್ಠಿಯಾಗವನ್ನು ಹಿಂದೆ ರಾಜ ಮಹಾರಾಜರುಗಳು ಮಾಡಲಿಲ್ಲವೇ? ಪುತ್ರರಿಲ್ಲದವರು ಶತಚಂಡೀ ವಿಧಾನ, ಶಿವಾರಾಧನಾ, ಹರಿವಂಶ ಕಥಾಶ್ರವಣ, ನಾಗಪ್ರತಿಷ್ಠೆ ಮೊದಲಾದ ಸಾತ್ವಿಕ ವಿಧಾನಗಳಿಂದ ಮಗನನ್ನು ಪಡೆಯಬೇಕು. ಹಿಂದೆ ದಶರಥ ಮಹಾರಾಜನು ಗಂಡು ಮಕ್ಕಳ ಭಾಗ್ಯಕ್ಕಾಗಿ ಯಜ್ಞ ಮಾಡಿ ಅಗ್ನಿಯನ್ನು ಸಂತುಷ್ಟಗೊಳಿಸಿ ವರವನ್ನು ಪಡೆದನು. ಋಷಿಮುನಿಗಳು ಸತ್ಪುತ್ರರನ್ನು ಪಡೆಯುವ ಸಲುವಾಗಿ ತಪಸ್ಸು ಮಾಡುವರು. ಪುನ್ನಾಮ ನರಕದಿಂದ ರಕ್ಷಿಸುವವನೇ ಪುತ್ರ ಎಂದು ಹೇಳಲಾಗಿದೆ. ಊರ್ಧ್ವಲೋಕಗಳನ್ನು ತಂದೆಯಾದವನು ಮಗನಿಂದ ಜಯಿಸುತ್ತಾನೆ ಎಂದು ಶ್ರುತಿಗಳು ಹೇಳಿವೆ. ಮಗನನ್ನು ಕುಲಪುತ್ರ, ಕುಲೋದ್ಧಾರಕ, ವಂಶೋದ್ಧಾರಕ ಎಂದೆಲ್ಲ ಹೇಳುವರು. ಒಳ್ಳೆಯ ಮಗನು ಕುಲವನ್ನು ಉದ್ಧರಿಸುತ್ತಾನೆ. ಅಂಥವನ ಮುಖದರ್ಶನದಿಂದ ಮಾನವನು ತನ್ನ ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಮಗನ ಮಗ ಅಂದರೆ ಮೊಮ್ಮಗನನ್ನು ಮುಟ್ಟುವುದರಿಂದ ಮನುಷ್ಯನು ಮೂರು ಋಣಗಳಿಂದ ಮುಕ್ತನಾಗುತ್ತಾನೆ. ಮಗ, ಮೊಮ್ಮಗ, ಮರಿಮಗ ಇವರುಗಳನ್ನು ಕಂಡ ಮನುಷ್ಯನು ಮೂರು ಋಣಗಳಿಂದ ಮುಕ್ತನಾಗುತ್ತಾನೆ. ಮಗ, ಮೊಮ್ಮಗ, ಮರಿಮಗ ಇವರುಗಳನ್ನು ಕಂಡ ಮನುಷ್ಯನು ಸ್ವರ್ಗವನ್ನು ಸೇರುತ್ತಾನೆ. ಮಗನು ತಂದೆಯ ಸದ್ಗತಿಗಾಗಿ ಶ್ರಾದ್ದ ಮಾಡುತ್ತಾನೆ. ಶ್ರದ್ಧೆಯಿಂದ ಮಾಡುವ ಕಾರ್ಯವೇ ಶ್ರಾದ್ದವಾಗಿದೆ. ಇದರಿಂದ ತಂದೆಗೆ ಸ್ವರ್ಗ ಸಿಗುತ್ತದೆ. ಮಗನಲ್ಲದೆ ಇತರರು ಮಾಡಿದ ಶ್ರಾದ್ದದ ಪ್ರಭಾವದಿಂದ ಕೂಡ ಪ್ರೇತಕ್ಕೆ ಸ್ವರ್ಗ ಲಭಿಸುವುದುಂಟು.
ಹೀಗಿರುವಾಗ ತನ್ನ ಉದರದಲ್ಲಿ ಜನಿಸಿದ ಮಗನಿಂದಲೇ ಮಾಡಲ್ಪಟ್ಟ ಶ್ರಾದ್ದದಿಂದ ಪಿತೃವು ಸದ್ಗತಿ ಹೊಂದುವುದರಲ್ಲಿ ಸಂಶಯವಿಲ್ಲ. ಗರುಡನೇ, ನಿನಗೊಂದು ಪುಣ್ಯಪ್ರದವಾದ ಕತೆ ಹೇಳುತ್ತೇನೆ ಕೇಳು. ಇದನ್ನು ಭಕ್ತಿಯಿಂದ ಆಲಿಸುವವರು, ಹೇಳುವವರು ಪಾಪಗಳಿಂದ ಮುಕ್ತರಾಗಿ ಸದ್ಗತಿ ಹೊಂದುತ್ತಾರೆ. ಹಿಂದೆ ತ್ರೇತಾಯುಗದಲ್ಲಿ ಬಬ್ರುವಾಹನನೆಂಬ ರಾಜನಿದ್ದನು. ಇವನು ಮಹಾದಾನಿಯೂ ಸದ್ಗುಣ ಸಂಪನ್ನನೂ ಆಗಿ ಮಹೋದಯವೆಂಬ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳುತ್ತಿದ್ದನು. ಪ್ರಜೆಗಳೆಲ್ಲ ತನ್ನ ಸ್ವಂತ ಮಕ್ಕಳು ಎನ್ನುವ ರೀತಿಯಲ್ಲಿ ಅವರನ್ನು ರಕ್ಷಿಸಿಕೊಂಡು ಬರುತ್ತಿದ್ದನು. ಬ್ರಾಹ್ಮಣರು ಎಂದರೆ ಅವರಲ್ಲಿ ರಾಜನಿಗೆ ವಿಶೇಷ ಆದರಾಭಿಮಾನಗಳಿದ್ದವು. ಒಂದು ದಿನ ಬಬ್ರುವಾಹನನು ಬೇಟೆಯಾಡುವ ಸಲುವಾಗಿ ದಟ್ಟವಾದ ಕಾಡಿಗೆ ಹೋದನು. ಬೇಟೆಯಾಡುತ್ತಾ ಬರುತ್ತಿರಬೇಕಾದರೆ ಒಂದು ಜಿಂಕೆಯನ್ನು ಕಂಡು ಅದರ ಮೇಲೆ ಬಾಣ ಪ್ರಯೋಗ ಮಾಡಿದನು. ಆದರೆ ಆ ಜಿಂಕೆ ಬಾಣದೇಟಿಗೆ ಸಾಯದೆ ರಕ್ತಸ್ರಾವ ಮಾಡುತ್ತಾ ಪಕ್ಕದ ಕಾಡಿನೊಳಕ್ಕೆ ಹೋಯಿತು. ರಾಜನು ಹೇಗಾದರೂ ಅದನ್ನು ಪಡೆಯಬೇಕೆಂದು ಅದರ ಹಿಂದೆಯೇ ಹೊರಟನು. ಆದರೆ ಜಿಂಕೆ ತುಸು ಹೊತ್ತಿನಲ್ಲಿ ಕಾಣಿಸದಾಗಿ ರಾಜನು ನಿರಾಶನಾದನು. ಅವನಿಗೆ ಅತೀವ ಬಾಯಾರಿಕೆಯಾಯಿತು. ಮೊದಲೇ ಬಳಲಿದ್ದನು. ಸಮೀಪದಲ್ಲಿ ತಿಳಿನೀರಿನ ಕೊಳವೊಂದನ್ನು ಕಂಡು ಹರ್ಷಗೊಂಡನು. ಕೂಡಲೇ ಕುದುರೆಯಿಂದಿಳಿದು ಆ ಕೊಳದ ನೀರಿನಲ್ಲಿ ಸ್ನಾನ ಮಾಡಿ ಕುದುರೆಗೂ ಸ್ನಾನ ಮಾಡಿಸಿದನು. ನೀರು ಕುಡಿದನು. ದಣಿದಿದ್ದ ರಾಜನು ಅಲ್ಲಿಯೇ ಒಂದು ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯಲೆಂದು ಕುಳಿತುಕೊಂಡನು. ಇದ್ದಕ್ಕಿದ್ದಂತೆ ಅವನ ಎದುರಿಗೆ ಒಂದು ಪ್ರೇತ ಬರುತ್ತಿರುವುದನ್ನು ನೋಡಿದನು. ಆ ಪ್ರೇತ ನೋಡಲು ಭಯಂಕರವಾಗಿತ್ತು. ಅದರ ಬೆನ್ನು ಗೂನಾಗಿತ್ತು. ಕೂದಲು ಕೆಂಪಾಗಿದ್ದು ಕೆದರಿಕೊಂಡಿತ್ತು. ಮಲಿನ ಶರೀರದ ಮಾಂಸವಿಲ್ಲದ ಪ್ರೇತ ತನ್ನತ್ತ ಬರುತ್ತಿರುವುದನ್ನು ಕಂಡು ಬಬ್ರುವಾಹನನು ದಿಗ್ಭ್ರಮೆಗೊಂಡನು. ಆ ಪ್ರೇತ ರಾಜನ ಬಳಿಗೆ ಬಂದು, ಮಹಾರಾಜ, ನನ್ನ ಭಾಗ್ಯ ನಿನ್ನ ಬರುವಿಕೆಯಿಂದ ನನಗೆ ಪ್ರೇತ ಜನ್ಮದಿಂದ ಮುಕ್ತಿ ಲಭಿಸಿತು. ನಿನಗೆ ನನ್ನ ಅನಂತ ವಂದನೆಗಳು ಎಂದು ಹೇಳಿತು.
ರಾಜನು ಆಶ್ಚರ್ಯಚಕಿತನಾಗಿ, ಪ್ರೇತವೇ, ಇದೇನು ಹೀಗೆ ಹೇಳುತ್ತಿರುವೆ? ಯಾರು ನೀನು? ನಿನಗೇಕೆ ಈ ಸ್ಥಿತಿ ಒದಗಿತು? ನೀನು ಮಾಡಿದ ಪಾಪವಾದರೂ ಏನು? ಇಲ್ಲದಿದ್ದರೆ ಈ ಪ್ರೇತ ಜನ್ಮವೇಕೆ ಎಂದು ಪ್ರಶ್ನಿಸಿದನು. ಆಗ ಆ ಪ್ರೇತವು, ರಾಜನೇ, ನೀನು ದಯಾಗುಣ ಸಂಪನ್ನನು. ನಿನ್ನ ಪ್ರಶ್ನೆಯಿಂದ ತೃಪ್ತನಾಗಿದ್ದೇನೆ. ನಾನಾರೆಂಬುದನ್ನು ಹೇಳುತ್ತೇನೆ ಕೇಳು. ನಾನು ಒಬ್ಬ ವೈಶ್ಯ. ನನ್ನ ವೃತ್ತಿ ಮಾತ್ರ ಅರ್ಚಕ ವೃತ್ತಿ. ವೈಧಶ್ವ ಎಂಬ ಪಟ್ಟಣದಲ್ಲಿದ್ದೆನು. ನನ್ನ ಹೆಸರು ವಾಸುದೇವ. ಯಜ್ಞದಿಂದ ದೇವತೆಗಳನ್ನು, ತರ್ಪಣಾದಿಗಳಿಂದ ಪಿತೃಗಳನ್ನು ತೃಪ್ತಿಪಡಿಸಿದೆನು. ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡಿ ಸತ್ಕಾರ ಮಾಡಿದೆನು. ಬಡಬಗ್ಗರಿಗೆ ಅನ್ನದಾನ ಮೊದಲಾದವನ್ನು ಮಾಡಿ ಅವರಿಗೆ ನೆರವಾಗುತ್ತಿದ್ದೆನು. ಇಷ್ಟೆಲ್ಲ ಸತ್ಕಾರ್ಯಗಳನ್ನು ಮಾಡಿದರೂ ಯಾವ ಜನ್ಮದಲ್ಲಿ ಯಾರ ಮಕ್ಕಳನ್ನು ಅಪಹರಿಸಿದ್ದೆನೋ ನನಗೆ ಸಂತಾನವಿರಲಿಲ್ಲ. ಪುತ್ರನಿಲ್ಲದವನಿಗೆ ಸದ್ಗತಿಯಿಲ್ಲ ಎಂಬುದನ್ನು ನೀನು ಬಲ್ಲೆಯಷ್ಟೇ. ನನಗೆ ಮಕ್ಕಳಿಲ್ಲ. ಕಡೆಗೆ ಬಂಧುಗಳಾದವರು ನನ್ನ ಬಳಿ ಉಳಿಯಲಿಲ್ಲ. ನಾನು ಸತ್ತ ಬಳಿಕ ನನ್ನ ದೈಹಿಕ ಕ್ರಿಯೆಯನ್ನು ಯಾರೂ ಮಾಡಲಿಲ್ಲ. ಉತ್ತರ ಕ್ರಿಯೆಗಳನ್ನು ಮಾಡಲು ನನ್ನ ಮಿತ್ರರು ಯಾರೂ ಇರಲಿಲ್ಲ. ಇವೆಲ್ಲದರ ಫಲ ಸಂಸ್ಕಾರವಾಗದೆ ಪ್ರೇತನಾದೆ. 16 ತಿಂಗಳ ಶ್ರಾದ್ದವಿಲ್ಲದೆ ಎಷ್ಟು ಶ್ರಾದ್ದಗಳನ್ನು ಮಾಡಿದರೂ ಪ್ರೇತತ್ವ ಹೋಗುವುದಿಲ್ಲ. ರಾಜನೇ, ನಾನಿನ್ನು ಯಾರಲ್ಲಿ ಕೇಳಲಿ? ಪ್ರೇತನಾಗಿ ಅಲೆಯುತ್ತಿರುವೆ. ಇದೋ ನೀನು ಸಿಕ್ಕಿದೆ. ನೀನು ನನ್ನ ಉತ್ತರ ಕ್ರಿಯೆಗಳನ್ನು ಮಾಡಿ ಉದ್ಧರಿಸು. ನನ್ನಲ್ಲಿರುವ ರತ್ನವನ್ನು ತೆಗೆದಿಕೋ. ನನ್ನ ಉತ್ತರ ಕ್ರಿಯೆಗಳನ್ನು ಮಾಡಿ ಸದ್ಗತಿ ಕೊಡಿಸು. ವೇದ ಮಂತ್ರಗಳಿಂದ ನನಗಾಗಿ ಈ ಕ್ರಿಯೆಗಳನ್ನು ಮಾಡಿದರೆ ಸಾಕು, ನನ್ನ ಪ್ರೇತತ್ವ ಹೋಗುತ್ತದೆ. ನನ್ನ ಹಸಿವು ಬಾಯಾರಿಕೆಗಳ ಬಾಧೆ ನೀಗಿಸು ಎಂದು ರತ್ನವನ್ನು ಕೊಡುತ್ತಾ ಹೇಳಿಕೊಂಡನು. ರಾಜನು ಸುಮ್ಮನಿರಲು ಪ್ರೇತವು ಮುಂದುವರಿದು, ರಾಜನೇ, ಪ್ರೇತತ್ವವನ್ನು ನಿವಾರಿಸುವ ವಿಷ್ಣು ಪೂಜಾ ವಿಧಾನವನ್ನು ಹೇಳುವೆನು ಕೇಳು. ಶಾಸ್ತ್ರಾದಿಗಳ ಪಠನ, ವಿಷ್ಣು ಪೂಜೆ ಹಾಗೂ ಸಜ್ಜನರ ಸಹವಾಸ ಇವುಗಳಿಂದ ಪ್ರೇತತ್ವವು ಹೋಗುತ್ತದೆ. ನ್ಯಾಯಮಾರ್ಗದಲ್ಲಿ ಸಂಪಾದಿಸಿದ ಚಿನ್ನದಿಂದ ನಾರಾಯಣನ ಒಂದು ಪ್ರತಿಮೆ ಮಾಡಿಸಿ ಅದಕ್ಕೆ ರೇಷ್ಮೆ ವಸ್ತ್ರ ಉಡಿಸಿ ಆಭರಣಗಳಿಂದ ಅಲಂಕರಿಸಿ ಪುಣ್ಯತೀರ್ಥಗಳಿಂದ ಅಭಿಷೇಕ ಮಾಡಿ ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಪೂರ್ವ ದಿಕ್ಕಿಗೆ ಶ್ರೀಧರನನ್ನು, ದಕ್ಷಿಣದಲ್ಲಿ ಮಧುಸೂದನನನ್ನು, ಪಶ್ಚಿಮದಲ್ಲಿ ವಾಮನನನ್ನು, ಉತ್ತರದಲ್ಲಿ ಗದಾಧರನನ್ನು, ಮಧ್ಯದಲ್ಲಿ ಬ್ರಹ್ಮ ಹಾಗೂ ಶಿವರನ್ನು ಸಂಕಲ್ಪಿಸಿ ಪೂಜಿಸಬೇಕು. ಪ್ರದಕ್ಷಿಣೆ ಮಾಡಿ ಅಗ್ನಿಮುಖೇನ ದೇವತೆಗಳನ್ನು ಸಂತುಷ್ಟಗೊಳಿಸಿ ವಿಶ್ವದೇವರನ್ನು ದಧಿಕ್ಷೀರ ಅಜ್ಜಗಳಿಂದ ತೃಪ್ತಿಪಡಿಸಿ ಬಳಿಕ ಕರ್ತೃವು ಸ್ನಾನ ಮಾಡಿ ಬಂದು ನಾರಾಯಣನ ಮುಂದೆ ಶ್ರದ್ಧೆಯಿಂದ ಔರ್ಧ್ವದೈಹಿಕ ಕರ್ಮಗಳನ್ನು ಮಾಡಬೇಕು. ಅರಿಷಡ್ವರ್ಗಗಳನ್ನು ತ್ಯಜಿಸಿ ಶ್ರಾದ್ದಾದಿ ಕರ್ಮಗಳನ್ನು ಮಾಡಿ ಬ್ರಾಹ್ಮಣರಿಗೆ 13 ಪದಗಳನ್ನು ಶಯ್ಯಾದಾನವನ್ನು ಮಾಡಬೇಕು. ಪ್ರೇತಕ್ಕೆ ಒಂದು ಪಾತ್ರೆಯನ್ನು ಅರ್ಪಿಸಬೇಕು. ಇದು ಪ್ರೇತಘಟ ಎಂಬ ದಾನ. ಘಟವನ್ನು ಚಿನ್ನವನ್ನು ಕಾಯಿಸಿ ತಯಾರಿಸಬೇಕು. ಅದರಲ್ಲಿ ಅಷ್ಟದಿಕ್ಪಾಲಕರೊಂದಿಗೆ ತ್ರಿಮೂರ್ತಿಗಳನ್ನು ಆಹ್ವಾನಿಸಿ ಅದನ್ನು ದ್ವಿಜನಿಗೆ ನಮಸ್ಕಾರ ಮಾಡಿ ದಾನ ಮಾಡಬೇಕು. ಘಟವನ್ನು ಹಾಲು ತುಪ್ಪಗಳಿಂದ ತುಂಬಿಸಬೇಕು. ಘಟವನ್ನು ವಿಧಿಪೂರ್ವಕ ಪುಷ್ಪ ಗಂಧಾದಿಗಳಿಂದ ಅರ್ಚಿಸಿರಬೇಕು. ಪ್ರೇತಘಟವನ್ನು ಸತ್ಪಾತ್ರನಾದ ಬ್ರಾಹ್ಮಣನಿಗೆ ಶ್ರದ್ಧೆಯಿಂದ ದಾನ ಕೊಡಬೇಕು ಎಂದು ಹೇಳಿತು. ರಾಜನು ರಾಜಧಾನಿಗೆ ಹಿಂತಿರುಗಿ ನಿಧಾನಿಸದೆ ಪ್ರೇತದ ಔರ್ಧ್ವದೈಹಿಕ ಕ್ರಿಯೆಗಳನ್ನು ನಾರಾಯಣ ವಿಧಿಯಂತೆ ಮಾಡಿ ಪುಣ್ಯ ಫಲವನ್ನು ಪ್ರೇತಘಟದೊಂದಿಗೆ ದಾನ ಮಾಡಲು ಅರ್ಚಕನ ಪ್ರೇತತ್ವವು ದೂರವಾಗಿ ಅವನು ಸ್ವರ್ಗಕ್ಕೆ ತೆರಳಿದನು ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ 7ನೇ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.